ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಬೆಳಗ್ಗೆ 6 ಗಂಟೆಗೆ ಎದ್ದು ಅದು ಬ್ಯಾಳಿಗೆ ಹಾಕಿ, ಬ್ಯಾಳೆ ಕುದ್ದ ಮೇಲೆ ಖಾರ ಉಪ್ಪು ಹಾಗೇಶಿಂದ ಬ್ಯಾಳೆ ಕುದ್ಕೊಂಡು ತೆಗೆದು ತೆಕ್ಕೊಂಡು ಇಟ್ಕೊಂಡು ಅದಕ್ಕೆ ಮಗಚಿದೆ ಫ್ರೆಂಡ್ಸ್. ಮಗಿಸಿಗೇಶಿಂದು ಒಂದು ಬೋಗಣಿ ಇಟ್ಟಿಗೇಶಿಂದು ಅದಕ್ಕೆ ಸಾಸ್ವೆ, ಎಣ್ಣೆ, ಜೀರಿಗೆ ಹಾಕಿಗೇಶಿಂದು ಅದಕ್ಕೆ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿನ ಕೆಂಪಗಾದ್ಮೇಲೆ ಒಣಗಿದ ಮೆಣಸಿನ್ಕಾಯಿನ ಹಾಕಿದೆ ಫ್ರೆಂಡ್ಸ್. ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ತಿರುವಿಗೇಶಿಂದು ಆಯ್ತು ಉಳ್ಳಾಗಡ್ಡಿ ಹಾಕಿದೆ ಫ್ರೆಂಡ್ಸ್. ಉಳ್ಳಾಗಡ್ಡಿ ಹಾಕಿಗೇಶಿಂದು ಅದಕ್ಕೆ ಕರಿಬೇವು ಹಾಕಿದೆ ಫ್ರೆಂಡ್ಸ್. ಕರಿಬೇವು ಹಾಕಿ ಸ್ವಲ್ಪ ತಿರುವಿದಗೇಶಿಂದು ಇದು ಬ್ಯಾಳೆ ಖಾರ ಉಪ್ಪು ಹಾಕಿದೆ, ಅದಕ್ಕೆ ಹಾಕಿ ಬಗರ್ ಹಾಕಿದೆ ಫ್ರೆಂಡ್ಸ್. ಬಗರ್ ಹಾಕಿದ್ಮೇಲೆ ಹುಣ್ಸೆಹಣ್ಣು ಇಟ್ಟಿದ್ದೆ ಫ್ರೆಂಡ್ಸ್. ಅದು ಹುಣ್ಸೆಹಣ್ಣು ಹುಳಿನೂ ಹಿಂಡಿಗೇಶಿಂದು ಅದಕ್ಕೆ ಹಾಕಿದೆ ಫ್ರೆಂಡ್ಸ್. ಬ್ಯಾಳೆಗೆ ಹಾಕಿಸಿಂದು ಸ್ವಲ್ಪ ಕುದಿಲತ್ತದ ಫ್ರೆಂಡ್ಸು. ಕುದ್ದ ಮೇಲೆ ಅನ್ಕಿರ್ ಕಗ್ಗ ಟೊಮೆಟೊ ಖಾರ ಕುಟ್ಬೇಕಂತ ಕೇಸಿಂದು ಹಸಿಮೆಣ್ಸಿನ್ಕಾಯಿ ಎಣ್ಣೆ ಹಾಕಿ ಕೇಸಿಂದು ಹಂಚಿನಾಗ ಹುರ್ಕೊಲತ್ತೆ ಫ್ರೆಂಡ್ಸು. ಹುರ್ಕೊಂಡ್ಮೇಲೆ ಟೊಮೆಟೊ ಕೊಯ್ದು ಇಟ್ಟಿದ್ದೆ ಫ್ರೆಂಡ್ಸ್. ಕೊಯ್ದಿಟ್ಟುನು ಚಂದ ಕೆಂಪಗಾಗತ್ತನ ಇವನು ಹುರ್ಕೋಬೇಕು ಫ್ರೆಂಡ್ಸ್. ಹಂಗೆ ಇವನು ಹುರ್ಕೊಂಡ್ ಗೇಸಿಂದು ತೆಕ್ಕಂದು ಗೇಸಿಂದು ಕಲ್ಲಾಗ ಅನ್ಕಿರ್ ಕಾಸನ್ನು ತೊಳ್ಕೊಂಡೆ ಫ್ರೆಂಡ್ಸ್. ತೊಳ್ಕೊಂಡು ಗೇಸಿಂದು ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕಿ ಕುಟ್ಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ತರಿ ತರಿ ಕುಟ್ಟಿದ ಮೇಲೆ ಅನ್ಕಿರು ಕಗ್ಗ ಟಮಾಟೆನ ಹಾಕ್ಬೇಕು ಫ್ರೆಂಡ್ಸ್. ಇದಕ್ಕೆ ಹಾಕಿಸಿಂದು ಎರಡು ಸೇರಿಸಿ ಚಂದ ಕುಟ್ಬೇಕು ಫ್ರೆಂಡ್ಸ್. ಕುಟ್ಟಿದ ಮೇಲೆ ಬೆಳ್ಳುಳ್ಳಿನೂ ಹಾಕ್ಬೇಕು ಫ್ರೆಂಡ್ಸ್ ಅದಕ್ಕೂ. ಮತ್ತು ಬೆಳ್ಳುಳ್ಳಿ ಇಷ್ಟು ಉಪ್ಪು, ಶೇಂಗದ ಹಿಂಡಿ ಅದೆಲ್ಲ ಅಷ್ಟು ಹಾಕಿ ಅವನು ಮೂರು ಮಿಕ್ಸ್ ಮಾಡಿ ಚಂದ ಸಣ್ಣ ಆಗತನ ಕುಟ್ಬೇಕು ಫ್ರೆಂಡ್ಸ್. ಕುಟ್ಟಿಗೇಸಿಂದು ಖಾರ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್, ಟಮಟೆ ಖಾರ ರೀ. ಸ್ವಲ್ಪ ಆರ್ಡ್ರನು ಬಂದೀವಿ ರೀ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಆರ್ಡ್ರ್ ಮಾಡಿದೆವು ನಾವು. ಇದು ಖಾರ ಉಪ್ಪು ಇಡವು ಇದ್ದಿಲ್ಲ ಅಂತ ಕೇಸಿಂದ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಅದನ್ನು ಬಂತು, ಅದು ನೋಡಿ ಸ್ವಲ್ಪ ತೆರಗದೆವು ಫ್ರೆಂಡ್ಸ್. ಅದು ಇವತ್ತಿನ ಲಾಗ್ ಇಷ್ಟೇ ನೋಡಿರಿ ಫ್ರೆಂಡ್ಸ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಲಾಗ್ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.